ಏ ಸುಧಾರಿಸಿದ ಸತಿ ಸೋಳೆ, ದಾಟು ಮೊದಲು ನನ್ನ ಅರಮನೆಯಿಂದ ಆಚೆ, ದಾಟು ಮೊದಲು ನನ್ನ ಅರಮನೆಯಿಂದ ಆಚೆ.
Ranjana, Ranjana,
Welcome my dear, welcome. ಹೌದು, ಬರೋದಕ್ಕೆ ಯಾಕಿಷ್ಟೊಂದು ತಡ?
ನನ್ನ ಫ್ರೆಂಡ್ಸ್ ಒಬ್ಬರದು ಮ್ಯಾರೇಜ್ ಪಾರ್ಟಿ ಇತ್ತು, ಅಲ್ಲಿಗೆ ಹೋಗಿದ್ದೆ. ಬರೋದು ಸ್ವಲ್ಪ ಲೇಟ್ ಆಯ್ತು. ಹಾ, ಎಲ್ಲಿಗೆ ಬಂತು ಈ ನಿನ್ನ naataka?
ಬೇಗ ಈ ಮನೆ ಒಡೆಯನನ್ನ ಆಚೆ ಹಾಕಿ ನಿಮ್ಮನ್ನೇ ಈ ಮನೆ ಒಡೆಯನನ್ನಾಗಿ ಮಾಡಬೇಕು, ಅದೊಂದೇ ಬಾಕಿ.
ಎಂಥ ಚಾಣಾಕ್ಷ ತಲೆಯವಳೇ ನೀನು.
ಅದಕ್ಕೆ ತಲೆ ಬರಹ ನೀಡಿ naataka ರಚಿಸಿದ ಕವಿ ನೀವೇ ಅಲ್ವೇ? ನಾನು ಮಿಥ್ಯೆ ಮಾತ್ರ.
ರಂಜನಾ, ನಿನ್ನಂಥವಳು ನನಗೆ ಪ್ರಿಯತಮೆಯಾಗಿ ಸಿಗಬೇಕಾದರೆ ನಾನಾವ ಜನ್ಮದ ಪುಣ್ಯವು ನಾ ಕಾಣೆ. ರಂಜನಾ, ಆ ಚಂದ್ರನ ಹಿಂಬಾಲಿಸಿದ ತಾರೆಯಂತೆ ನೀನು ನನ್ನ ಹಿಂಬಾಲಿಸಿ ಹಾಡಿ ತನಿಸುವ ಒಂದು ಮಧುರವಾದ ಗೀತೆ.
ನಿಮ್ಮ ಆಸೆಯಂತೆ ಆಗಲಿ.
ಸಂಗಾತಿಯೇ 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 ಸಂಗಾತಿಯೇ. ನಗುವ ನೀ ಬಳಿ ಬಾ, ನಗುವ ನೀ ಬಳಿ ಬಾ, ನೀನೇ ಮಿನುಗುತ್ತಾರೆ ನಿನ್ನ ಮಗವ ತೋರೆ, ನೀನೇ ಮಿನುಗುತ್ತಾರೆ ನಿನ್ನ ಮಗವ ತೋರೆ, ಸ್ವರ್ಗದ ಅಪ್ಸರೆ ಅಪ್ಸರೆ ಅಪ್ಸರೆ.
ನೀನೇ ಚಂದ್ರಮ, ನಾನಿನ್ನ ಪೂರ್ಣಿಮಾ. ನೀನೇ ಚಂದ್ರಮ, ನಾನಿನ್ನ ಪೂರ್ಣಿಮಾ. ಮನವ ಕದ್ದ ಚೋರ, ನಮ್ಮ ಪ್ರೀತಿ ಅಮರ. ಮನವ ಕದ್ದ ಚೋರ, ನಮ್ಮ ಪ್ರೀತಿ ಅಮರ. ಸುಂದರ ಚಂದಿರ.
ಚಂದಿರ ಚಂದಿರ.
ನಗುವ ನೀ ಬಳಿ ಬಾ ಮೆಲ್ಲಗೆ.
ಲೇ ಹೇಡಿ ರವಿವರ್ಮ, ನನ್ನೆದುರಿಗೆ ಈ ಹೇಡಿ ಅಣ್ಣನೆಂದು ನಟನೆ ಮಾಡಿ ನನ್ನ ಬಂಗಾರಂತ ಬಾಳಿಗೆ ವಿಷ ಹಿಂಡಿ ಬಿಟ್ಟಿರಲೇ ನೀಚ, ನಿನ್ನನ್ನು ಈ ಕ್ಷಣದಲ್ಲಿ ಬಿಡಲಾರೆ.
ಇದರಲ್ಲಿ ಏನಿದೆ ತಪ್ಪು? ಯಾಕೆ ಈ ರೀತಿ ಬಡ್ಕೊಳ್ತಾ ಇದೀಯಾ? ಯಾಕೆ ನೀನು ಹೋಟೆಲಿಗೆ ಹೋಗಿ ಬೈಟು ಕಾಫಿ ಕುಡಿಯೋದಿಲ್ವೇ? ಅದರಂತೆ ಇದು ಕೂಡ. ಅಂದ ಮೇಲೆ ತಪ್ಪೇನಿದೆ?
ಮುಚ್ಚು ಬಾಯಿ ಚಾಂಡಾಲಿನಿ, ಗಟ್ಟುಳ್ಳ ಈ ಗಂಡನೆದುರಿಗೆ, ಗಟ್ಟುಳ್ಳ ಈ ಕೆಂಡದಂತ ಗಟ್ಟುಳ್ಳ ಗಂಡನೆದುರಿಗೆ ಈ ಹೇಡಿ ಮಿಂಡೆನೊಡನಿಗೆ ಹಾಡಿ ಕುಣಿದು ಸರಸ ಸಲ್ಲಾಪವಾಡಿ ಈ ಜಮೀನ್ದಾರ ಶ್ರೀರಾಮಚಂದ್ರ ಕಟ್ಟಿದ ತಾಳಿಗೆ ಮಾಪಿ ಅಂತ ಬೊಗಳ್ತೀಯನೇ ಸುಧಾರಿಸಿದ ಸೊಳೆ. ನೀನು ಹೆಣ್ಣಲ್ಲ ಹೆಮ್ಮರಿ ಸರಿಯಾಚೆ.
ರಾಕ್ಷಸಿದ್ಯ ಅಂದರೂ ತಪ್ಪೇನಿಲ್ಲ. ಏಯ್, ಏನೋ ತಾಳಿ ಕಟ್ಟಿದ ಭೂಪ, ಮೊದಲು ನಿನ್ನನ್ನ ನೀನು ಚೆನ್ನಾಗಿ ಅರ್ಥ ಮಾಡಿಕೋ. ನೋಡು, ನೀ ನನ್ನ ಕೊರಳಿಗೆ ತಾಳಿ ಕಟ್ಟಿದ್ಯಾ ಅಂತ ನಾನು ನಿನಗೆ ಮೋಸ ಮಾಡಿದ್ದಕ್ಕೆ ಸೂಳೆ ಅಂತ ಬೊಗಳಿದೆಯಲ್ಲ, ಹಾಗಾದ್ರೆ ಇಡೀ ಊರಿಗೇನೆ ಧರ್ಮ ಹೇಳಬೇಕಾಗಿರೋ ತಂದೆ ನೀನು. ಅಗ್ನಿಸಾಕ್ಷಿಯಾಗಿ ಶಾಂತಾಳ ಕೊರಳಿಗೆ ತಾಳಿಯನ್ನ ಕಟ್ಟಿ ನನ್ನ ಮಾತಿಗೆ ಮರುಳಾಗಿ ನನ್ನ ಕೊರಳಿಗೆ ತಾಳಿಯನ್ನ ಕಟ್ಟಿ ನಿನ್ನ ಆಸೆ ತೀರಿಸ್ಕೊಂಡಿಯಲ್ಲ, ನೀನೆಂಥ ನಾಲಾಯಕ ಗಂಡು.
ರಂಜನಾ,
ಏಯ್, ಮುಚ್ಚೋ ಬಾಯ್ನ.
ಏನೆಂದರೆ ರಂಜನಾ?
ಮತ್ತೆ ಮತ್ತೆ ಇದೇ ಮಾತನ್ನ ಬೊಗಳಿದ್ಯಾ ಆದ್ರೆ ಈ ನಿನ್ನ ನಾಲಿಗೆನೆ ಕತ್ತರಿಸ್ಬೇಕಾಗತ್ತೆ, ಎಚ್ಚರ.
ಥು, ಮಾಟಗಾರತಿ ಬಂಡ ಹೆಣ್ಣೆ, ನನ್ನ ನಾಲಿಗೆಯನ್ನು ಕತ್ತರಿಸುವೆಯಾ? ನಿನ್ನನ್ನು ನನ್ನ ಹೆಂಡತಿಯಾಗಿ ಸ್ವೀಕರಿಸಿ ನಾನು ಮಹಾ ದೊಡ್ಡ ತಪ್ಪು ಮಾಡಿದೆ. ಆಶ್ರಯವಿಲ್ಲದ ನಿನಗೆ ಸತಿ ಸ್ಥಾನ ಕೊಟ್ಟಿದ್ದಕ್ಕಾಗಿ ನನಗೀಗ ನೀನು ಒಳ್ಳೆ ಶಿಕ್ಷೆಯನ್ನು ಕೊಟ್ಟು ಬಿಟ್ಟೆ. ಏ ರಂಜನಾ, ನಿನ್ನಂತ ಸುಧಾರಿಸಿದ ಸತಿ ಸೂಳೆಯರು ಈ ಜಗತ್ತಿನಲ್ಲಿ ಯಾರೂ ಇರಬಾರದು. ಏ ಸುಧಾರಿಸಿದ ಸತಿ ಸೂಳೆ, ದಾಟು ಮೊದಲು ನನ್ನ ಅರಮನೆಯಿಂದ ಆಚೆ, ದಾಟು ಮೊದಲು ನನ್ನ ಅರಮನೆಯಿಂದ ಆಚೆ.
ಮನೆ ಅಯ್ಯೋ ಹುಚ್ಚ, ಎಲ್ಲಿದೆ ನಿನ್ನ ಮನೆ? ಯಾವತ್ತೋ ನೀ ನನ್ನ ಮೋಹದ ಮಾತಿಗೆ ಮರುಳಾದ್ಯೋ ಆವತ್ತೇ ಕಳೆದು ಹೋಯ್ತು ನಿನ್ನ ಹೆಸರಿಗಿದ್ದ ಈ ಮನೆ. ಏನೋ ನನ್ನ ಕೊಳಗೆ ತಾಳಿ ಕಟ್ಟಿದ್ಯಾ, ಇಷ್ಟು ದಿನ ಗಂಡನಾಗಿದ್ಯಾ ಅಂತ ಒಂದೇ ಒಂದು ತಾಸು ಅವಕಾಶ ಕೊಡ್ತೀನಿ. ಅಷ್ಟರೊಳಗೆ ನೀನೇ ನೀನಾಗಿ ಈ ಮನೆಯಿಂದ ಹೊರಟು ಹೋದೆ ಸರಿ.
ಏನು ಮಾಡುವೆ?
ಏನ್ ಮಾಡ್ತೀನ? ಕತ್ತಿಗೆ ಕೈ ಕೊಟ್ಟು ಮನೆಯಿಂದ ಹೊರ ತಳ್ಳಬೇಕಾಗತ್ತೆ.
<laughs> ಬಂಡ ಹೆಣ್ಣೆ, ನೀನು ನನ್ನನ್ನು ಕತ್ತಿಗೆ ಕೈ ಕೊಟ್ಟು ಹೊರಹಾಕುವೆಯಾ? ಲೇ, ಅಂದು ರಾಜರವರ ಮನೆಯಲ್ಲಿ ನೀನು ಹೀಗೆ ಇದೆ ಅಂತ ಗೊತ್ತಾಗಿದ್ದರೆ ಅಂದೇ ನಿನ್ನ ಕಥೆ ಮುಗಿಯುತ್ತಿತ್ತು. ಆದರೆ ನೀನೊಬ್ಬಳ ಒಳ್ಳೆಯ ಹೆಣ್ಣುಮಗಳನ್ನು ತಿಳಿದು ನಿನಗೆ ತಾಳಿ ಕಟ್ಟಿ ತಪ್ಪು ಮಾಡಿಬಿಟ್ಟೆ, ತಪ್ಪು ಮಾಡಿಬಿಟ್ಟೆ ರಂಜನಾ. ನನ್ನ ಧರ್ಮ ತುಂಬಿದ ಮನೆ ಎಲ್ಲ ಆಸ್ತಿ ಪಾಸ್ತಿ ಸಿರಿ ಸಂಪತ್ತು ಎಲ್ಲವನ್ನು ನಿನ್ನ ಹೆಸರು ಮಾಡಿ ತಪ್ಪು ಮಾಡಿಬಿಟ್ಟೆ ರಂಜನಾ, ತಪ್ಪು ಮಾಡಿಬಿಟ್ಟೆ, ನೆನಪಿರಲಿ ನಿನಗೆ.
ಏಯ್, ಸಂಸಾರದ ಆಳವನ್ನ ಅರಿಯದ ಅಧಮ ನೀನು. ಈ ಊರಿಗೆ ನ್ಯಾಯ ಹೇಳಬೇಕಾದ ನೀನು ಅದನ್ನ ಮರೆತೋ ನನ್ನ ಕೊಳಗೆ ತಾಳಿ ಕಟ್ಟೋದಕ್ಕೆ ಮುಂದಾದೆಯಲ್ಲ, ಆವಾಗ ನಿನಗೆ ನಾಚಿಕೆ ಅನ್ನೋದು ಬರ್ಲಿಲ್ವೇನೋ? ಪಂಚಾಯತ್ ಹೇಳೋ ನಾಗರಿಕರೆಲ್ಲ ನಿನ್ನಂಥವನ್ನ ನೋಡಿ ಪಾಠ ಕಲಿಬೇಕು.
ರಂಜನಾ ರಂಜನಾ, ನಿನ್ನ ಪ್ರೈ ಮಾತನ್ನು ಕೇಳಿ ನನ್ನ ಎದೆ ಗಡಗಡನೆ ನಡುಗಿ ಸಾಯ್ತಿದೆ. ನನ್ನ ಎದೆ ಗಡಗಡನೆ ನಡುಗಿ ಸಾಯುತ್ತಿದೆ ರಂಜನಾ, ಸಾಯುತ್ತಿದೆ. ರಂಜನಾ, ನಿನ್ನ ಮೋಹದ ಮಾತಿಗೆ ನನ್ನ ವೀರ ಶೂರ ಅಳಿಯ ಬೀರನನ್ನು ಮನೆಯಿಂದ ಹೊರಗೆ ಹಾಕಿದೆ. ನನ್ನ ಧರ್ಮ ತುಂಬಿದ ಮನೆಯ ನನ್ನ ಧರ್ಮ ಪತ್ನಿ ಶಾಂತಳಗೆ ಕೊಡಬಾರದ ಕಷ್ಟವನ್ನು ಕೊಟ್ಟು ಅವಳಿಗೂ ಕೂಡ ತೊಂದರೆ ಕೊಟ್ಟೆ. ಫಲವತ್ತಾದ ಆಸ್ತಿ ಪಾಸ್ತಿ ಎಲ್ಲವನ್ನು ನಿನ್ನ ಹೆಸರು ಮಾಡಿ ತಪ್ಪು ಮಾಡಿಬಿಟ್ಟೆ. ಪಂಚಾಯಿತಿ ಸ್ಥಾನ ಇರುವ ನನಗೆ ನನ್ನ ತಂದೆ ನನಗೆ 10 ತೊಲಿ ಬಂಗಾರದ ಕವಚವನ್ನು ಮಾಡಿಸಿಕೊಟ್ಟಿದ್ದ. ಅದನ್ನು ಕೂಡ ನಿನ್ನ ಹೆಣಕ್ಕೆ ಹಾಕಿಬಿಟ್ಟೆ ರಂಜನಾ, ಅದನ್ನು ಕೂಡ ನಿನ್ನ ಹೆಣಕ್ಕೆ ಹಾಕಿಬಿಟ್ಟೆ. ನೀನು ಹೆಣ್ಣಲ್ಲ, ನೀನು ನಿಜವಾಗಿಯೂ ನನ್ನ ಸಂಸಾರದಲ್ಲಿ ವಿಷ ಬೆರೆಸಲು ಬಂದ ನರ ರಾಕ್ಷಸಿ ನೀನು. ನಿನ್ನನ್ನು ಈಗ ಸುಮ್ಮನೆ ಬಿಡಲ್ಲ.
ಏ ರಾಮು, ನಿಲ್ಲು, ಇದು ಇನ್ನು ಮೇಲೆ ನಿನ್ನ ವಸ್ತು ಅಲ್ಲ. ರಂಜನಾ, ಅವನು ಕಟ್ಟಿ ಹಾಕಿದ ತಾಳಿ ಬಿಸಾಕು ಅವನ ಮುಖಕ್ಕೆ. ಆ ಬಾಂಡ್ ನೋಡಿ ದಾಟು ಈ ಮನೆಯಿಂದ ಆಚೆ.
ತೆಗೆದುಕೋ, ಯಾರಿಗೆ ಬೇಕಾಗಿದೆ ನೀ ಕಟ್ಟಿದ ಈ ಹಾಳು ತಾಳಿ.
ಲೇ ರವಿವರ್ಮ, ಹೂವೆಂಬ ನನ್ನ ಬಾಳಿನ ಸಂಸಾರದಲ್ಲಿ ಬಂಗಾರಂತ ಬಾಳಿನಲ್ಲಿ ವಿಷ ಹಿಂಡಿ ಬಿಟ್ಟಿರಲೇ ನೀಚ. ಅಂತ ತಪ್ಪು ನಾನೇನು ಮಾಡಿದ್ದೇನೆ ನಿನಗೆ? ಅಂತ ತಪ್ಪು ನಿನಗೇನು ಮಾಡಿದ್ದಿಲ್ಲ ನೀಚ? ನಿನ್ನನ್ನು ಈಗ ಜೀವಂತ ಬಿಡಬಾರದು.
ಹೇ ರಾಮ, ನನ್ನ ಕತ್ತು ತೆಗೆಯಬೇಕೆಂದರು ಎತ್ತೋ ನರಕುನ್ನಿಗಳು ತಮ್ಮ ಕತ್ತನ್ನ ಕತ್ತರಿಸಿಕೊಂಡು ಸಪ್ತ ಸಾಗರದಲ್ಲಿ ತೇಲಿ ಹೋಗಿದ್ದಾವೆ, ನೆನಪಿಸಿಕೋ.
ಲೇ ರವಿವರ್ಮ, ಅದನ್ನೇ ದೊಡ್ಡ ನಾಟಕ ಮಾಡಿಬಿಟ್ಟಿಯ ಮಹಾ ನೀಚ ಕಟಕ.
ಹೇ ರಾಮ, ಈಗ ನಿನ್ನ ಮಾತಿನ ಅರ್ಭಟಕ್ಕೆ ನಿನ್ನೆಲ್ಲ ಆಸ್ತಿ ಹೋಯಿತು. ಮುಂದೆ ನಿನ್ನ ಅದೇ ಮಾತಿನ ಸಿಡಿತಕ್ಕೆ ನಿನ್ನ ಮುತ್ತು ಕೂಡ ಒಡೆಯುವುದು ನೆನಪಿರಲಿ. ಅಂದು ನೀನು ಆ ಶಾಂತಿಗೆ ಕೊರಳಿಗೆ ತಾಳಿ ಕಟ್ಟಿದ್ದು ನನಗೆ ನೆನಪಾದರೆ ಪಾದದಿಂದ ನೆತ್ತವರೆಗೂ ಉರಿ ಬೀಳುತ್ತದೆ.
ಲೇ ರವಿವರ್ಮ, ಅದನ್ನೇ ದೊಡ್ಡದಾಗಿ ನಿರ್ಮಿಸಿಬಿಟ್ಟಿಯ ನೀಚ. ಅಂದು ಹುಚ್ಚನಾಗಿ ಈ ಮಾಯಾ ಮೋಹಿನಿಗೆ ನನ್ನ ಸರ್ವ ಆಸ್ತಿ ಪಾಸ್ತಿ ಎಲ್ಲವನ್ನು ಕಳೆದುಕೊಂಡಿರುವರದಲೇ ರವಿವರ್ಮ. ನನ್ನದೇಲಿರುವ ಗಂಡದೆ ತಾಕತ್ತನ್ನು ಕಳೆದುಕೊಂಡಿಲ್ಲ ರವಿವರ್ಮ. ನನಗೆ ಮೋಸ ಮಾಡಿದ ನಿಮ್ಮಿಬ್ಬರ ಅಣ್ಣ ತಮ್ಮಂದಿರ ಜೀವವನ್ನು ತೆಗೆಯದೆ ನಾನು ಬಿಡಲಾರೆ. ನಿನ್ನನ್ನು ಈಗ ಪ್ರಾಣದಿಂದ ಉಳಿಸಲಾರೆ.
ಅದಕ್ಕಿಂತ ಮೊದಲು ನೀನು ಗಾಂಧರ್ವ ರೀತಿಯಲ್ಲಿ ಮದುವೆಯಾಗಿ ಕರೆದುಕೊಂಡು ಬಂದಿರುವೆಯಲ್ಲ ಆ ಶಾಂತಿಯನ್ನು, ಅವಳ ಮೊದಲ ಶೀಲವನ್ನು ನಾನು ತಿಂದು ನಂತರ ನಿನ್ನನ್ನು ಯಮನ ಮಾರ್ಗವಾಗಿ ಕಳಿಸಿಬಿಡುವೆ. ಬಲು ಎಚ್ಚರ.
ಏನಂದಲೇ ನೀಚ ಬಿಡುವ.
ದಯವಿಟ್ಟು ಬಿಟ್ಟು ಬಿಡಿ ಅವನನ್ನು.
ಇಲ್ಲ ಶಾಂತ, ಇಲ್ಲ. ನಮ್ಮ ಸಂಸಾರದಲ್ಲಿ ವಿಷ ಬೀಸಿದ ನೀಚ ಇವನು. ನಮ್ಮ ಸಂಸಾರವನ್ನು ಹಾಳು ಮಾಡಿದ ಮಹಾ ನೀಚ ಇವನು. ಇವನನ್ನು ನಾನು ಹಾಗೆ ಬಿಡುವುದಿಲ್ಲ ಶಾಂತ. ಇವನನ್ನು ಸಾಯಿಸೇ ನಾನು ಸಾಯುತ್ತೇನೆ. ಅಲ್ಲಿಯವರೆಗೆ ನಾನು ಸಾಯುವುದಿಲ್ಲ ಶಾಂತ, ಅಲ್ಲಿಯವರೆಗೆ ನಾನು ಸಾಯುವುದಿಲ್ಲ.
ಅವನ ಮೇಲೆ ಕೈ ಮಾಡಿದ್ದೆ ಆದ್ರೆ ನಿಮಗೆ ನನ್ನ ನಾಡಿಯಾಗಿದೆ.
ಶಾಂತ!
ಈ ಪಾಪಿಗಳ ನೀಚ ಕೃತ್ಯ ಮೊದಲೇ ನನಗೆ ಗೊತ್ತಿತ್ತು. ನಾನು ಹೇಳಿದರೆ ನೀವು ನಂಬುವ ಸ್ಥಿತಿಯಲ್ಲಿ ಇರಲಿಲ್ಲ. ಬನ್ನಿ ಸ್ವಾಮಿ, ನಾವು ಜೀವಂತವಾಗಿದ್ದರೆ ಇನ್ನು ಇಂಥ 10 ಪಟ್ಟು ಆಸ್ತಿಯನ್ನ ನಾವು ಗಳಿಸಬಹುದು. ಆದ್ರೆ ನಮ್ಮ ಎಂಜಲನ್ನು ತಿಂದುಕೊಂಡು ಬದುಕಿರಲಿ ನಾಯಿಗಳು. ನಡೆಯಿರಿ ಸ್ವಾಮಿ, ಮನೆ ಬಿಟ್ಟು ಹೋಗೋಣ.
ಮನುಜನ ಹಗೆಯೇ ಸಾವಿಗೂ ಮಿಗಿಲು, ಸತ್ತರು ಬಿಡದು ಈ ಹೊಗೆಯು ಮಡಿಲಲ್ಲಿ ನಾಗರ ಹಾವು ಜಾಗೃತನಾಗು ನೀ ಮೊದಲು. ಮಡಿಲಲ್ಲಿ ನಾಗರ ಹಾವು ಜಾಗೃತನಾಗಿರು ನೀ ಮೊದಲು. ಮಡಿಲಲ್ಲಿ ಮನುಜನ ಹಗೆಯೇ ಸಾವಿಗೂ ಮಿಗಿಲು, ಸತ್ತರು ಬಿಡದು ಈ ಹಗೆಯು ಮಡಿಲಲ್ಲಿ ನಾಗರ ಹಾವು ಜಾಗೃತನಾಗು ನೀ ಮೊದಲು, ನೀ ಮೊದಲು. ಮಡಿಲಲ್ಲಿ ನಾಗರ ಹಾವು.
ಬನ್ನಿ. ಅಂತೂ ಈ ನಮ್ಮ ಸಂತೋಷಕ್ಕೆ ಅಡ್ಡಿಯಾದ ಪೀಡಿಗಳು ಎಲ್ಲವೂ ಮನೆ ಬಿಟ್ಟು ಹೊರಟು ಹೋದ್ವಲ್ಲ. ಇನ್ನು ಮುಂದೆ ನಾವೀ ಮನೆಯಲ್ಲಿ ಹಾಯಾಗಿರೋಣ. ನಡೀರಿ.